ಓಕೆ, ಈ ಕುರಿತಂತೆ ಮಾತನಾಡೋದಕ್ಕೆ ಈಗ ನಮ್ಮೊಂದಿಗೆ ಶಿವಮೊಗ್ಗ ಸಂಸದರಾದಂಥ ರಾಘವೇಂದ್ರ ಸರ್ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ. ನಮಸ್ತೆ
ಸರ್. ಈಗ ಮಂಜುನಾಥ್ ಅವರು ಶಿವಮೊಗ್ಗದ ವ್ಯಕ್ತಿ ಅಂತ ಈಗ ಪತ್ತೆ ಹಚ್ಚಲಾಗಿದೆ, ತಮಗೆ ಈ ಬಗ್ಗೆ ಮಾಹಿತಿ ಲಭ್ಯ ಆಗಿದೆಯಾ?
ಒಂದು ಮಧ್ಯಾಹ್ನ ಸುಮಾರು ನನಗೆ
ಸರ್ ಕೇಳಿಸ್ತಾ ಇದೆಯಾ ಸರ್? ಹಾ ಹೇಳಿ ಹೇಳಿ ಸರ್, ಹೇಳಿ ಸರ್.
ಕೇಳಿಸ್ತಾ ಅದೇ ಮಾಹಿತಿ ಬಂದಿದೆ, ಬ್ರೂಟ್ಲಿ ಅಟ್ಯಾಕ್ ಇವ್ರ ಮೇಲೆ ಆಗಿದೆ.
ಹ್ಮ್
ಅದೇ ಈಗ ಕೊನೆ ಉಸಿರು ಎಳೆದಿದ್ದಾರೆ. ಈಗ ನಾ ಆಕ್ಚುಲಿ ಇಲ್ಲಿ ಅವರ ಮನೆಗೆ ಬಂದಿದ್ದೀನಿ ಶಿವಮೊಗ್ಗಕ್ಕೆ.
ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಿಗೆ ಪಾಪ ವಿಚಾರ ಗೊತ್ತಿಲ್ಲ ಅವರಿಗೆ, ಟಿವಿ ಅವ್ರ ಮನೇಲಿ ಆನ್ ಮಾಡಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಮಗಳು ಇಲ್ಲೇ ತೀರ್ಥಹಳ್ಳಿಲಿ ಇರ್ತಾರೆ ಅವರು, ಮತ್ತೆ ಅವ್ರ ಯಜಮಾನ್ರು ಈಗ ತಾನೇ ಬಂದಿದ್ದಾರೆ ಈಗ.
ಹ್ಮ್
ಅದೇ ಈ ನಮ್ ಕಡೆಯಿಂದ ಏನು ಗೌರವ ಅಂತ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಫೋನಲ್ಲಿ ಸಿಕ್ಕಿದ್ರು, ಹೋಮ್ ಮಿನಿಸ್ಟ್ರಿ ಅಧಿಕಾರಿಗೂ ಕೂಡ ಮಾತಾಡುವಂತ ಪ್ರಯತ್ನ ಆಗಿದೆ. ತುಂಬಾ ಈಗ ಆಲ್ರೆಡಿ ನೀವು ಮಾಧ್ಯಮ ನೋಡ್ತಾ ಇದ್ದೀರಿ, ನಮ್ಮ ಗೃಹ ಸಚಿವರ ಖುದ್ದಾಗಿ ಅಲ್ಲಿಗೆ ಸ್ಪಾಟಿಗೆ ಹೋಗ್ತಾ ಇದ್ದಾರೆ ಅಲ್ಲಿಗೆ.
ಹ್ಮ್
ಇಷ್ಟೆಲ್ಲ ಆಗಿದೆ. ಒಂದು ಪಾಪ ಪಲ್ಲವಿ ಆ ಹೆಣ್ಮಗಳ ಹತ್ರ ಮಾತಾಡಿದಾಗ ಪಾಪ ಫೋನ್ ಚಾರ್ಜ್ ಹೋಗ್ತಾ ಇದೆ, ನಾ ಚಾರ್ಜಿಗೆ ಇಡ್ಬೇಕಾಗಿದೆ ಅಂತ ಹೇಳಿ
ಹ್ಮ್
ಆ ಮಾತಾಡಿ ಬೇಗ ಕರ್ಸ್ಕೊಳ್ಳಂತ ಪ್ರಯತ್ನ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರೆ ನಮ್ಮ ಡ್ಯೂಟಿನೂ ಕರ್ತವ್ಯನೂ ಕೂಡ ಹೌದು. ಅದಕ್ಕೆ ಸರ್ಕಾರ ಪೂರ್ತಿ ಗಮನ ಕೊಡ್ತಾ ಇದೆ.
ಹ್ಮ್ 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 ಇದೇನ್ ಸರ್, ಧರ್ಮ ಯಾವುದು ಅಂತ ಕೇಳಿ, ಹೆಸರು ಯಾವುದು ಅಂತ ಕೇಳಿ ಆ ಶೂಟ್ ಮಾಡಿ ಮೋದಿಗೆ ಹೇಳು ಅಂತಾರೆ ಅಂತಲ್ಲ.
ಮೋದಿಗೆ ಹೇಳಿ ಅಂತ. ಎಸ್,
ಎಷ್ಟು ಹೊಟ್ಟೆ ಉರಿಯುತ್ತೆ ಸರ್.
ತುಂಬಾ ಕೆಟ್ಟ ಘಟನೆ ಅಮ್ಮ ಪಾಪ.
ನೀವೇನಾದ್ರೂ ಪಲ್ಲವಿ ಅವ್ರ ಜೊತೆ ಮಾತಾಡಿದ್ರಾ?
ಹಾ, ಒಂದು ಹತ್ತು ನಿಮಿಷ ಫೋನಲ್ಲಿ ಮಾತಾಡಿದ್ವಿ. ಪಾಪ ಮೆಚ್ಬೇಕಾ ಹೆಣ್ಮಗಳು ಫೋನಲ್ಲಿ ಮಾತಾಡೋಷ್ಟು ಧೈರ್ಯ ಇಟ್ಕೊಂಡಿಲ್ಲ. ಆ ಜಾಗದಲ್ಲಿ ಬೇರೆ ಯಾರಿಗೂ ಸಾಧ್ಯನೇ ಇಲ್ಲ.
ಮಗ ಬೇರೆ ಇದ್ನಲ್ಲ ಸರ್ ಪಾಪ,
ಮಗ ಬೇರೆ ಇದ್ದಾರೆ ಪಾಪ. ಹಾ, ಅದೊಂದು ದೇವ್ರದಿಂದ ಮಗ ಉಳಿದಿಲ್ಲ ಅನ್ನೋದು ಒಂದು ಅವ್ರಿಗೆ ಇದಿದೆ.
ಹಾ, ಹಂಗೂ ಅಂದ್ರಂತೆ, ನಮ್ಮನ್ನು ಸಾಯಿಸ್ಬಿಡಿ, ನನ್ನನ್ನು ನನ್ನ ಮಗನ್ನು ಸಾಯಿಸ್ಬಿಡಿ ಅಂದ್ರಂತೆ. ಇಲ್ಲ ನೀವು ಹೋಗಿ ಮೋದಿಗೆ ಹೇಳಿ ಅಂತಾನಂತ ಅವನು ಯಾವನೋ ಕೋತಿ. ಹ್ಮ್ ಈಗ ಹೆಂಗೆ ಸರ್ ಮುಂದಿಂದು ಅವರನ್ನ ತಾಯಿ ಮಗನ್ನ ಸೇಫಾಗಿ ಕರ್ಕೊಂಡು ಬರೋದು ಮತ್ತೆ ಡೆಡ್ ಬಾಡಿನ ತಗೊಂಡ್ ಬರೋದು, ಇದ್ರ ಬಗ್ಗೆ ಏನಾದ್ರು ಅವ್ರ ಸಂಬಂಧಿಕರ
ಸ್ಟೇಟ್ ಇಂಟೆಲಿಜೆನ್ಸ್ ಏನ್ ಡೆಲ್ಲಿಯಲ್ಲಿ ಇದಾರೆ ಅವ್ರಿಗೂ ಕೂಡ ಮಾತಾಡಿದೀನಿ, ದುರ್ಗಪ್ಪ ಅಂತ ಹೇಳಿ ಆಫೀಸರ್ಗೆ ಅವ್ರಿಗೂ ಕೂಡ ಮಾತಾಡಿದೀನಿ. ಅವ್ರಿಗೆ ಬೆಳಗ್ಗೆ ಏಳು ಗಂಟೆ ಫ್ಲೈಟ್ ಹೋಗ್ತಾ ಇದಾರೆ ಅವರು. ಈಗ ನೈಟ್ ಅಲ್ಲಿ ಲ್ಯಾಂಡಿಂಗ್ ಇಲ್ಲ ಅಂತ ಅಲ್ಲಿ ಬೇರೆ ಕೂಡ ಪರ್ಮಿಷನ್ ಕೊಡಲ್ಲಂತೆ. ಇನ್ನೊಂದು ಗೌರವಂತ ಚೀಫ್ ಸೆಕ್ರೆಟರಿ ಹತ್ರ ಕೂಡ ಶಾಲಿನಿ ರಜನೀಶ್ ಮೇಡಮ್ ಹತ್ರನೂ ಕೂಡ ಮಾತಾಡೋಂತ ಪ್ರಯತ್ನ ಆಗಿದೆ. ಮತ್ತೆ ನಮಗೆ ಕೇಂದ್ರಕ್ಕೆ ಲಿಂಕ್ ಅಂತ ನಮ್ಮ ಗೌರವಂತ ಪ್ರಹ್ಲಾದ್ ಜೋಶಿ ಅವರು, ಅವರು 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 ಕೂಡ ಗಮನಿಸ್ತಾ ಇದ್ದಾರೆ.
ಹ್ಮ್ ಈಗ ನಿಮ್ಮ ಡೆಪ್ಯೂಟಿ ಕಮಿಷನರು ಮತ್ತೆ ಸೂಪರಿಂಟೆಂಡೆಂಟ್ ಪೊಲೀಸು ಅವರೆಲ್ಲರೂ ಕೂಡ ಈ ವಿಚಾರದಲ್ಲಿ ಈಗ ಕಾರ್ಯೋನ್ಮುಖರಾಗಿದ್ದಾರೆ ಸರ್?
ಎಸ್ ಎಸ್ ಅವ್ರು ಟಚ್ ಅಲ್ಲಿ ಇದ್ದಾರೆ. ಪಾಪ ಅವರಿಗೆ ಏನಾದ್ರು through state central and state government ಮಧ್ಯೆನೇ ಆಗ್ಬೇಕಾಗಿರಿಂದ ಅವರು chief secretary level ವರೆಗೂ ಕೂಡ ಅವ್ರು ಟಚ್ ಮಾಡಿದ್ದಾರೆ, D C and S P.
Correct correct
In remaining from both the government ಅವ್ರು ಇದು ಮಾಡ್ತಾ ಇದಾರಮ್ಮ.
ಹ್ಮ್ ಈಗ ಇದು ಏನು, ಈಗ ಈ ಪಾರ್ಥಿವ ಶರೀರ ತಗೊಂಡು ಬರೋದೇ ಈಗ ತುಂಬಾ ದೊಡ್ಡ ಟಾಸ್ಕ್ ಅಂತ ಅನ್ಸುತ್ತಾ ಅಲ್ವಾ ಸರ್? ಯಾಕಂದ್ರೆ ಏರ್ ಲಿಫ್ಟ್ ಆಗಬೇಕು ಈ ಥರ.
ಇಲ್ಲ ಮಧ್ಯ ಇಲ್ಲ ಇಲ್ಲ ಈಗ ಇಂಥ ಕೆಟ್ಟ ಘಟನೆಯಲ್ಲಿ ಇದು ಬಾಡಿ ತರ್ದು ಇದಲ್ಲ. ಈಗ ಟಾಸ್ಕ್ ಇರೋದು ಈಗ ನಮ್ಮ ಸರ್ಕಾರಕ್ಕೆ ಇಷ್ಟು ದಿನ ಶಾಂತಿಯುತವಾಗಿ ತೆಗೆದುಕೊಂಡಂತ ಕಾಶ್ಮೀರಲ್ಲಿ ಈ ರೀತಿಯ ಮತ್ತೆ ಆಗ್ಬಿಡ್ತಲ್ಲ ಅನ್ನೋ ಒಂದು ನೋವು ಪಾಪ ನಮ್ಮ ಕೇಂದ್ರದ ನಾಯಕರುಗಳಿದೆ. ಇದನ್ನ ಹೇಗೆ ಈ ಒಂದು ಆ ಉಗ್ರಗಾಮಿಗಳ ಕೃತ್ಯವನ್ನ ಯಾವ ರೀತಿ ಪರ್ಮನೆಂಟ್ ಆಗಿ ಇದನ್ನ ನಾಚ, ಅದು ದೊಡ್ಡ ಟಾಸ್ಕ್ ಇರೋದು. ಈಗ ಇನ್ನೊಂದ್ ಕಡೆ ಬಾಡಿ ಇದೆಲ್ಲದೂ ಕೂಡ ಬೇಗ ಕಳಿಸೋ ಪ್ರಯತ್ನ ಆಗುತ್ತೆ ಮತ್ತೆ.
ಹ್ಮ್ ಇಂಥದ್ದೆಲ್ಲ ಇಂಥದ್ದೆಲ್ಲ ಅಷ್ಟು ಈಸಿಯಾಗಿ ತಗೊಳ್ಳಲ್ಲ ಬಿಡಿ ಸರ್. ಈಗಾಗಲೇ ಕೇಂದ್ರ ಗೃಹ ಸಚಿವರು ಹೊರಟಿದ್ದಾರೆ.
ಖುದ್ದಾಗಿ.
ಎರಡರಿಂದ ಮೂರು ಜನ ಇದ್ರು ಅಂತ ಹೇಳ್ತಾ ಇದ್ರು ಯಾರು ಆ ಟೆರರಿಸ್ಟ್ಗಳು. ಎರಡರಿಂದ ಮೂರು ಇದ್ರು ಅಥವಾ ಎಷ್ಟು ಜನ ಇದ್ರು ನಮಗೂ ಮಾಹಿತಿ ಇಲ್ಲ. ಆದರೆ ಮೂರು ಜನ ಇಷ್ಟು ಜನನ ಕೊಂದಿದಾರಲ್ಲ ಇವರು, ಪಾಪಿಗಳು ಇವರು.
ಪೂರ್ತಿ ಶೂಟ್ ಔಟ್ ಮಾಡಿದಾರೆ.
ಹ್ಮ್
ತುಂಬಾ ಅನ್ಯಾಯ ನೋಡಿ ನೋಡಿ ಆ ಕುದುರೆಯಿಂದ ಇಳಿದು ತಾಯಿ ಮಗ ಇದು ಮನೆಯವರು ಅವರು ಅಂಗಡಿಗೆ ಬ್ರೆಡ್ ಏನೋ ತಗೊಂಡ್ಲಿಕ್ಕೆ ಅಂತ ಹೊರಟಂಗೆ ಅಷ್ಟೊತ್ತಿಗೆ ಅಟ್ಯಾಕ್ ಸೌಂಡ್ ಬಂದಿ ಅವ್ರು ಪಾಪ ಅವ್ರು ತಿರುಗಿ ನೋಡಿದೆ ಅವ್ರು ಮನೆಯವರೇ ತೀರ್ಕೊಂಡು ಅಲ್ಲಿ ಬಿದ್ದಿಯಾರಲ್ಲಿ ಅಟ್ಯಾಕ್ ಅಲ್ಲಿ. ತುಂಬಾ ಅನ್ಯಾಯ.
ಇನ್ನೊಂದು ಟೀಮ್ ಇತ್ತಂತೆ ಸರ್, ಅದು ಇನ್ನೇನು ಒಂದು ಕಿಲೋಮೀಟರ್ ದೂರ ಇದ್ರಂತೆ ಹೋಗಕ್ಕೆ. ಈ ತರ ಗನ್ ಶಾ ಗನ್ ಫೈರ್ ಸೌಂಡ್ ಕೇಳಿ ಅವರು ವಾಪಸ್ ತಿರ್ಗಾ ಓಡ್ ಬಂದಿದ್ದಾರೆ ಈ ಬೆಂಗಳೂರಿನ ಒಂದು ಟೀಮು. ಪಾಪ ಅವ್ರು ಹೇಳ್ತಾ ಇದ್ರು, ನಾವ್ ಅಲ್ಲೇ ಇದ್ದಿದ್ರೆ ಪಾಪ ಆ ಹೆಂಡತಿ ಆ ತಾಯಿ ಮಗನ ಜೊತೆ ಇರ್ತಾ ಇದ್ವಿ ಅಂತ. ಸರ್, ಇನ್ನೊಂದಿಷ್ಟು ಜನ ಅವ್ರ ಜೊತೆಗೆ ಇದಾರಾ? ಶಿವಮೊಗ್ಗದವ್ರು ಇದಾರಂತ ಈಗ ಸ್ಪಾಟ್ ಅಲ್ಲಿ ಬೇರೆಯವ್ರು ಯಾರು?
ಇವ್ರ ಇವರಷ್ಟೇ ಅಂತ ಒಂದು ವಿಚಾರ ಇರುತ್ತೆ. ಶಿವಮೊಗ್ಗದವ್ರು ಬೇರೆ ಏನ್ ಕರ್ನಾ ಯಾರು ಕರ್ನಾಟಕದಾಗ್ಲಿ ಶಿವಮೊಗ್ಗದವ್ರು ಇದಾರೆ ಅಂತ ನಂಗೆ ಅದು ಇನ್ಫಾರ್ಮೇಶನ್ ಇಲ್ಲಮ್ಮ.
ಅಲ್ಲ, ಅಂದ್ರೆ ಈ ತರ ಹಲ್ಲೆಗೊಳಗಾದವ್ರು ಅಲ್ಲದೆ ಸರ್, ಅಲ್ಲಿ ಸ್ಪಾಟ್ ಅಲ್ಲಿ ನಮ್ಮ ಕರ್ನಾಟಕದವರು
ಅವ್ರ ಜೊತೆಗೆ ಅಫ್ರೀದ್ ಅಫ್ರೀದ್ ಅಂತ ಒಬ್ಬ ಡ್ರೈವರ್ ಇದ್ದಾನೆ, ಅವ್ರನ್ನ ಕರ್ಕೊಂಡು ಹೋದ್ರು ಆ ಬಸ್ ಅಲ್ಲಿ. ಅಫ್ರೀದ್ ಅಂತ ಹೇಳಿ ಒಬ್ರು ಡ್ರೈವರ್ ಇದಾರೆ ಅಲ್ಲಿ.
ಅವರು ಕರ್ನಾಟಕದವರು?
ನೋ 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 ಅವ್ರ ಜಮ್ಮು ಅವರೇ, ಅವ್ರ ಟೂರಿಸ್ಟ್ ಅವ್ರನ್ನೆಲ್ಲ ಒಂದು ಬಸ್ಸಲ್ಲಿ ಕೂರಿಸ್ಕೊಂಡು ಹೋಗಿದ್ರಲ್ಲ, ಆ ಡ್ರೈವರ್ ಅಲ್ಲಿ ಇದ್ದಾನಮ್ಮ ಅಲ್ಲಿ.
ಹಾ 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 ಇವರೊಂದು ಟೀಮ್ ಹೋಗಿರ್ಬೇಕಲ್ಲ ಸರ್, ಇವ್ರೇನ್ ಸಪ್ರೇಟ್ ಆಗಿ ಹೋಗಿದ್ರಂತ ಅಥವಾ ಆಸ್ ಅ ಟೀಮ್ ಅಲ್ಲಿ ಹೋಗಿದ್ರಂತ ಸರ್ ಇವರು? Okay, thank you sir, thank you.